ಹಾಯ್ ಫ್ರೆಂಡ್, ನಮಸ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೆಸ್ರು ಕಾಳಿನ ಮಸೊಪ್ಪು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ಹೆಸ್ರು ಕಾಳು ತೊಳೆದಿಟ್ಕೊಂಡಿದ್ದೀನಿ ನಾನು. ಅರಿಶಿನ, ಸಾಂಬಾರು ಪುಡಿ, ಎಣ್ಣೆ, ಉಪ್ಪು, ಜೀರಿಗೆ, ಸಾಸಿವೆ ಮತ್ತು ಎರಡು ಟೊಮೊಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದಷ್ಟು, ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕರಿಂದ ಐದು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಇವಾಗ ಇವೆಲ್ಲ ಹಚ್ಚಿಟ್ಕೊಳ್ಬೇಕು. ಪಾಲಕ್ ಸೊಪ್ಪು, ಈರುಳ್ಳಿ, ಟೊಮೊಟೊ ಇವೆಲ್ಲ ಹಚ್ಚಿಟ್ಕೊಳ್ಬೇಕು. ಮೊದಲಿಗೆ ನಾನು ಸ್ಟವ್ ಹಚ್ಚಿ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ನಾನು ಕುಕ್ಕರ್ನ ಇಟ್ಟಿದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್. ಮತ್ತು ಒಂದು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಅದು ಚಿಟ ಚಿಟ ಅಂತಂದಮೇಲೆ ಒಣಮೆಣ್ಸಿನ್ಕಾಯಿ ಒಂದು ಮೂರಿಂದ ನಾಲ್ಕು ತೊಗೊಂಡಿದ್ದೀನಿ ನಾನು, ಅದು ಹಾಕಿ ಜೀರಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ಅದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೆ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಂದು ಸಲ ಮಾಡಿ ನೋಡಿ. ನಾನು ಮಾಡೋದು ಇದೇ ರೀತಿಯೇ. ತೊಗರಿಬೇಳೆ ಹಾಕ್ಕೊತೀನಿ ಒಂದೊಂದು ಟೈಮು, ಒಂದೊಂದು ಸಲ ಹೆಸ್ರು ಕಾಳು. ಹೆಸ್ರು ಕಾಳಲ್ಲಿ ಮಾಡಿದ್ರೆ ಇನ್ನೂ ತುಂಬಾ ಟೇಸ್ಟ್ ಬರುತ್ತೆ. ಮತ್ತು ಇವಾಗ ನಾನು ಟೊಮೊಟೊ, ಮಿಕ್ಕಿದ ಈರುಳ್ಳಿ, ಪಾಲಕ್ ಸೊಪ್ಪು, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನು ಸಾಂಬಾರು ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ನೋಡ್ಕೊಂಡು ಹಾಕ್ಕೊಬೇಕು. ಮತ್ತು ಇದಕ್ಕೆ ಎರಡರಿಂದ ಮೂರು ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ ನಾನು. ಜಾಸ್ತಿ ನೀರು ಹಾಕಿದ್ರೂ ಚೆನ್ನಾಗಿರಲ್ಲ. ನಾನು ಏನು ಸೊಪ್ಪಿಟ್ಟಿದ್ದೀನೋ ಅದಕ್ಕಿಂತ ಒಂದೆರಡು ಇಂಚಷ್ಟು ನೀರಿರಬೇಕಾಗುತ್ತೆ. ಇವಾಗ ಕುಕ್ಕರ್ ಕ್ಲೋಸ್ ಮಾಡಿ ನಾನು ಬೇಯಕ್ಕೆ ಬಿಟ್ಟಿದ್ದೀನಿ. ಒಂದು ಮೂರಿಂದ ನಾಲ್ಕು ವಿಸಿಲ್ ಹಾಕಿದ್ರೆ ಸಾಕು. ಈ ಸೈಡ್ ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆ ತೊಳಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಮುದ್ದೆನೂ ಬೇಯ್ತಾ ಇದೆ, ನೋಡ್ತಿರ್ಬೋದು ನೀವಿಲ್ಲಿ. ಇದು ಕಡೆ ಮುದ್ದೆ ಬೇಯೋದಕ್ಕೆ ಅಂತ ಇಟ್ಟಿದ್ದೀನಿ. ಈಗ ಬೆಂದಿದೆ ಮುದ್ದೆ, ಚೆನ್ನಾಗಿ ಬೇಯ್ತಾ ಇದೆ. ನಾವು ಡೈಲಿ ಮುದ್ದೆನೇ ಮಾಡ್ಕೊತೀವಿ, ನೈಟು ಇಲ್ಲಾಂದರೆ ಬೆಳಗ್ಗೆ, ದಿನಕ್ಕೆ ಒಂದು ಸಲ ಆದ್ರೂ ಮುದ್ದೆ ಮಾಡ್ಕೊತೀವಿ ಫ್ರೆಂಡ್ಸ್. ಈಗ ನಾನು ಮುದ್ದೆ ತೊಳ್ಸೋಣ ಅಂತೇಳಿ ಇಟ್ಟಿದ್ದೀನಿ. ಇವಾಗ ನೋಡಿರಿ, ಇದು ಸಾಂಬಾರು ಬೇಯ್ತಾ ಇದೆ. ಒಂದು ಎರಡರಿಂದ ಮೂರು ವಿಸಿಲ್ ಹಾಕ್ಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನೊಂದು ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಇದಕ್ಕೆ ಸಾಂಬಾರು ಪುಡಿನೂ ಒಂದೆರಡು ಎರಡು ಸ್ಪೂನ್ ಆಗಲಿ ಒಂದು ಸ್ಪೂನ್ ಆಗಲಿ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಎಲ್ಲ ನಾನು ಚಿಕ್ಕ ಚಿಕ್ಕ ಮುದ್ದೆನೇ ಮಾಡ್ಕೊಳ್ಳೋದು. ಮೂರಿಂದ ನಾಲ್ಕು ಮುದ್ದೆ, ಇಲ್ಲಾಂದರೆ ಎರಡರಿಂದ ಮೂರು ಮುದ್ದೆ ಇಷ್ಟು ಮಾಡ್ಕೊತೀನಿ. ಡೈಲಿ ನಾನು ಇದೇ ರೀತಿಯೇ ಮಾಡ್ಕೊಳ್ಳೋದು ಮುದ್ದೆ ಎಲ್ಲನೂ.
ನಾವು ಬೇಕಾದರೆ ಮಸೊಪ್ಪಿಗೆ ಪಾಲಕ್ ಸೊಪ್ಪಾದರೂ ಹಾಕ್ಕೊಬೋದು, ಮೆಂತ್ಯ ಸೊಪ್ಪು ಈ ಥರ ಯಾವುದಾದ್ರೂ ಹಾಕ್ಕೊಬೋದು. ಆದರೆ ಪಾಲಕ್ ಸೊಪ್ಪಲ್ಲಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇನ್ನು ತೊಗರಿ ಬೇಳೆನೂ ಹಾಕ್ಕೊಬೋದು, ಹೆಸ್ರು ಕಾಳು ಹಾಕ್ಕೊಬೋದು. ನಾವು ಹೆಸ್ರು ಕಾಳಲ್ಲಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನನಗೆ ಹೆಸ್ರು ಕಾಳು ತಂಪಾಗಿರುತ್ತಲ್ವ, ಅದರಿಂದ ಇದನ್ನೇ ಸ್ವಲ್ಪ ಟ್ರೈ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಅದೇ ಚೌಟಲ್ಲೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿತ್ತು ಸಾಂಬಾರೆಲ್ಲ. ಬೆಂದಿರೋದಕ್ಕೆ ಸೌಟಲ್ಲಿ ಈ ಥರ ಮಿಕ್ಸಿಂಗ್ ಕೊಟ್ಟಿದ ತಕ್ಷಣವೇ ಅದು ತುಂಬಾ ಸ್ಮ್ಯಾಶ್ ಆಯಿತು. ಇವಾಗ ನಾನು ಒಂದು ಐದರಿಂದ ಹತ್ತು ನಿಮಿಷ ಕುದಿಯೋಕೆ ಬಿಟ್ಟಿದ್ದೀನಿ. ನೋಡಿ, ಕುದೀತಾ ಇದೆ. ಟೇಸ್ಟ್ ಮಾತ್ರ ಗಮ್ ಅಂತ ಬರ್ತಾಯಿದೆ ಸಾಂಬಾರು ಸ್ಮೆಲ್ಲು. ಮುದ್ದೆಗೂ ಸಾಂಬಾರಿಗೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Please support me.